Modi photo ಬಳಸಬಾರದು ಅಂತ ಹೇಳಿ ಬಿಜೆಪಿಗರು ಒಂದು ಕಡೆ ಕೋರ್ಟ್ನ ಮೊರೆ ಹೋಗಿದ್ರು. ಚುನಾವಣಾ ಆಯೋಗ ಕೋರ್ಟ್ ಅವರಿಗೆ ಸೊಪ್ಪು ಹಾಕಲಿಲ್ಲ. ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ks eshwarappa ವಾಗ್ದಾಳಿ ಮಾಡಿದ್ದಾರೆ. ನನ್ನ ಜೊತೆ narendra modi ಉಳ್ಕೊಂಡ್ರು, ಅದೇ ನನಗೆ ಆನಂದ ಇದೆ. modi ಅವರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ನಾನು. ಗಣಪತಿ ಈಶ್ವರನನ್ನು ಎಲ್ಲರೂ ಪೂಜೆ ಮಾಡ್ತಾರೆ, ನಿಮ್ಮ ಮನೆಯಲ್ಲಿ photo ಇಟ್ಕೊಳ್ಬೇಡಿ ಅಂದರೆ ಹೇಗೆ? ಗಣಪತಿನ ಪೂಜೆ ಮಾಡ್ತಾರೆ, ಈಶ್ವರನನ್ನು ಪೂಜೆ ಮಾಡ್ತಾರೆ, ಮನೆಯಲ್ಲಿ photo ಇಟ್ಕೋಬೇಡಿ ಅಂದರೆ ಹೇಗಿದು? ಯಾವುದೇ ಪಕ್ಷ ವ್ಯಕ್ತಿ ನನ್ನನ್ನು modi ಅವರಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ ಅಂತ eshwarappaನವರು ಮಾತನಾಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಅನೇಕ ವ್ಯಕ್ತಿಗಳು eshwarappa narendra modi ಅವರ photo ಬಳಸ್ತಾ ಇದ್ದಾರೆ, ಇದನ್ನು ತಡಿಬೇಕು ಅಂತ ಅಂದ್ಕೊಂಡು ಚುನಾವಣಾ ಆಯೋಗಕ್ಕೆ, ಕೋರ್ಟ್ಗೆ ಎಲ್ಲ ಹೋಗಿದ್ರು ಪಾಪ ಅವರು. ಆದರೆ ಚುನಾವಣಾ ಆಯೋಗ ಆಗಲಿ, ಕೋರ್ಟ್ ಆಗಲಿ ಯಾವುದೇ ಅವರ ಹೇಳಿಕೆಗೆ, ಅವರ ಅಪೇಕ್ಷೆ ತಕ್ಕಂತೆ ಸೊಪ್ಪಾಗಲಿಲ್ಲ. narendra modiಯವರ photo ಅಷ್ಟೇ ಅಲ್ಲ, narendra modiಯವರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರನ್ನ ಪೂರ್ಣ ಬಳಸ್ಕೊಳ್ಳುವಂಥ ಅಧಿಕಾರ ಕೇವಲ eshwarappaನವ್ರಿಗಲ್ಲ, ವಿಶ್ವನಾಯಕರಾಗಿರೋಂಥ ಯಾರು ಬೇಕಾದ್ರೂ narendra modi photo ಬಳಸ್ಕೋಬೋದು. ಭಾರತದ 140 ಕೋಟಿ ಕೂಡ narendra modi photo ಬಳಸ್ಕೊಳ್ಳೋಕೆ ಅವಕಾಶ ಇದೆ. ನಂತರ ಯಾರು ಕೋರ್ಟ್ಗೆ ಹೋಗಿದ್ದಾರೆ ಬಿಜೆಪಿ ಪ್ರಮುಖರುಗಳು, ಅವ್ರು ಅರ್ಥ ಮಾಡ್ಕೋಬೇಕು, narendra modiಗೆ ಈ ರೀತಿ ಅಪಮಾನ ಮಾಡಬಾರ್ದು.